ನಿರಂತರವಾಗಿ ನಡೀತಾ ಇವೆ. ಹುಬ್ಬಳ್ಳಿಯಲ್ಲಿ ಸ್ನೇಹ ಮತ್ತು ಅಂಜಲಿ ಮತ್ತು ಮೀನಾ ಇತರೆ ಇವರನ್ನ ಒಳಗೊಂಡಂಗ 430 ಕೊಲೆ 4 ತಿಂಗಳಲ್ಲಿ, 188 ಅತ್ಯಾಚಾರಗಳು, ಇಷ್ಟೆಲ್ಲ ಕಣ್ಮುಂದೆ ನಡೀತಾ ಇದ್ರು ಕೂಡ ಇಲ್ಲಿನ ಕರ್ನಾಟಕದ ರಾಜಕೀಯ ವ್ಯವಸ್ಥೆ, ಪೊಲೀಸ್ ವ್ಯವಸ್ಥೆ ಮತ್ತು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಏನು ನಡೆಸ್ತಾ ಇದ್ದಾರೆ, ಇವರೆಲ್ಲರೂ ಕೂಡ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಕೊಂಡೊಯ್ತೀವಿ ಅಂತ ಹೇಳಿ ಹೇಳ್ತಕ್ಕಂಥ ಅಧಿಕಾರಿಶಾಹಿಗಳು, ಪೊಲೀಸ್ ಅಧಿಕಾರಿಗಳು ಮತ್ತು ರಾಜಕಾರಣಿಗಳ ಇವರ ಕರ್ತವ್ಯಗಳು ಏನು ಅಂತೇಳಿ. ಬಹಳ ಮುಖ್ಯವಾಗಿ ಕರ್ನಾಟಕದಲ್ಲಿ ಅರ್ಧದಷ್ಟು ರಾಜಕಾರಣದಲ್ಲಿ ಕೆಲಸ ಮಾಡ್ತಕ್ಕಂಥ, ರಾಜಕಾರಣದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಮಂತ್ರಿಗಳು, ಶಾಸಕರೇ ಅತ್ಯಾಚಾರಿಗಳು, ರೌಡಿಗಳು, ಗೂಂಡಗಳು, ದಗಾಕೋರರು, ದರೋಡೆಕೋರರು ಇದಾರ ಅಂತೇಳಿ ನಮ್ಗ ಇವತ್ತು ಸ್ಪಷ್ಟವಾಗಿ ಅರ್ಥ ಆಗ್ತದೆ. ಅದೇ ರೀತಿ ಪೊಲೀಸರ ಬಗ್ಗೆ, ನಾವೆಲ್ಲ ಪೊಲೀಸರ ಬಗ್ಗೆ ಟೀಕೆ ಮಾಡ್ತಾ ಇಲ್ಲ. ಪೊಲೀಸರು ಸಮಾಜ ರಕ್ಷಣೆಗಾಗಿ, ಕೆಟ್ಟ ವ್ಯವಸ್ಥೆಯನ್ನ ನಿರ್ಮೂಲನೆ ಮಾಡೋದಕ್ಕಾಗಿ, ಅತ್ಯಾಚಾರಿಗಳನ್ನ, ಗುಂಡಗಳನ್ನ ಮಟ್ಟ ಹಾಕೋದಕ್ಕಾಗಿ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದಂತ ಪೊಲೀಸರು ಇದ್ದಾರೆ. ಇಡೀ ಈ ವ್ಯವಸ್ಥೆಯಲ್ಲಿ ಏನ್ ಭ್ರಷ್ಟಾಚಾರ ನಡೀತದ, ಆ ಭ್ರಷ್ಟಾಚಾರದಲ್ಲಿ ತಮ್ಮ ಸ್ವಾರ್ಥಕ್ಕಾಗಿ ಅಕ್ಕಿ ಮಾರೋರ್ ತಕ, ಓಸೆ ಆಡೋರ್ ತಕ, ಇಸ್ಪೇಟ್ ಆಡೋರ್ ತಕ, ಗೂಂಡಗಳ ತಕ, ರೌಡಿಗಳ ತಕ, ದರೋಡೆಕೋರರ ತಕ ಡಕಾಯಿತರಲ್ಲಿ ದುಡ್ಡು ಇಸ್ಕೊಂಡು ತಮ್ಮ ಹೊಟ್ಟೆ ಜೀವನ ಮಾಡುವಂತಹ ಪೊಲೀಸ್ ಅಧಿಕಾರಿಗಳು ಇದ್ದಾರೆ. ಹೀಗಾಗಿ ಪೊಲೀಸ್ ಅಧಿಕಾರಿಗಳು ಫಸ್ಟ್ ತಮ್ಮ ಕರ್ತವ್ಯವನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಿಸುವಂತಹ ಕೆಲಸ ಮಾಡಬೇಕು. ಪ್ರಜಾಪ್ರಭುತ್ವ ಅಂದ್ರೆ